ಎಲ್ಲರಿಗೂ ನಮಸ್ಕಾರ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ. ಇವತ್ತು ನುಗ್ಗೆಕಾಯಿ ಮಾವಿನಕಾಯಿ ಹಾಕಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿ 1 kg ಮಾವಿನಕಾಯಿ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ ಚಿಪ್ಪೆ ತೆಗೆದು. 1 kg ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಅದು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ನೋಡಿ, ನುಗ್ಗೆಕಾಯಿ ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಪ್ಪೆ ಒಂಚೂರು ನಾರು ಬರುತ್ತಲ್ಲ, ನಾರು ತೆಗ್ದಿದ್ದೀನಿ. ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಮಾವಿನಕಾಯಿ ಹಾಕ್ಕೊತೀನಿ ಅದೇ ಬಟ್ಲಿಗೆ. ನುಗ್ಗೆಕಾಯಿ ಹಾಕ್ಕೊಂಡಿದ್ನಲ್ಲ ಕಟ್ ಮಾಡಿ, ಅದ್ರಾಗೆ ಮಾವಿನಕಾಯಿ ತುರಿದಿದ್ದೀನಿ, ಚಿಪ್ಪೆ ತೆಗೆದು ತುರಿದಿದ್ದೀನಿ. ನೋಡಿ, ಈ ಗಾತ್ರದ ಮಾವಿನಕಾಯಿ 3 ಮಾವಿನಕಾಯಿ ಇದು ತುರಿದಿಟ್ಕೊಂಡು, ಚಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. 1 kg ಬರುತ್ತೆ ಮಾವಿನಕಾಯಿ. ಇಲ್ಲಿ ನೋಡಿ, ಮಾವಿನಕಾಯಿ ನುಗ್ಗೆಕಾಯಿ ಎರಡೂ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಮಸಾಲೆ ಬೇಕು, ಮಸಾಲೆ ಹುರ್ಕೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ, ಸ್ಟವ್ ಹಚ್ಕೊಂಡು. ನೋಡಿ, ಈ ಒಂದೇ ಅಳತೆ ಅಂದರೆ ಧನಿಯಾ ಸೋಂಪು ಒಂದೇ ಅಳತೆ ಬರ್ತದೆ. ಧನಿಯಾ ಒಂದು ಚಿಕ್ಕ ಗ್ಲಾಸು, ಸೋಂಪು 3/4 ಗ್ಲಾಸ್ ತೊಗೊಂಡಿದ್ದೀನಿ. ಸಾಸಿವೆ ಮೆಂತೆ ಒಂದೇ ಇದು ಅರ್ಧ ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. ಜೀರಿಗೆ 1/4 ಗ್ಲಾಸ್ ತೊಗೊಂಡಿದ್ದೀನಿ. ಇಷ್ಟು ಡ್ರೈ ಫ್ರೈ ಮಾಡ್ಕೊಬೇಕು. ನೋಡಿ, ಡೀಪ್ ಫ್ರೈ, ಎಣ್ಣೆ ಏನು ಹಾಕ್ಬಾರ್ದು, ಹಾಗೆ ಫ್ರೈ ಮಾಡಬೇಕು. ಕೆಂಪಗಾಗಿ ವಾಸನೆ ಬರುತ್ತೆ ಘಮ ಘಮ ಅಂತ, ಎಲ್ಲರಿಗೂ ಮಾಡ್ಕೊಬೇಕು. ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಮುಗಿತಾ ಬಂತದನ್ನ ಮುಗಿತಾ ಬಂದು ಹಣ್ಣಾಗ್ತಾ ಇದೆ. ಆ ಟೈಮಲ್ಲಿ ನುಗ್ಗೆಕಾಯಿ ಜೊತೆ ಹಾಕ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಉಪ್ಪಿನಕಾಯಿ. ರೊಟ್ಟಿ, ಚಪಾತಿ, ದೋಸೆ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ತಿನ್ಬೋದು. ಇಲ್ಲ ಅನ್ನಕ್ಕೆ ರಸ ಅನ್ನ ಇದ್ದು ಸೈಡಿಗೆ ಇದು ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಮೊಸರನ್ನದ ಜೊತೆ ಎಲ್ಲನೂ.
ನುಗ್ಗೆಕಾಯಿ ಉಪ್ಪಿನಕಾಯಿ ಹಾಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ನೀವು ಇನ್ನು ಯಾವ ಥರ ಹಾಕ್ತೀರೋ ನಂಗೆ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಇದ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಎಲ್ಲ ಒಟ್ಟಿಗೆ ಹಾಕಿರ್ತೀವಲ್ಲ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದು ಸೀದೋಗುತ್ತೆ, ಒಂದು ಫ್ರೈ ಆಗುತ್ತೆ, ಒಂದು ಫ್ರೈ ಆಗಲ್ಲ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ರೆ ಒಂದೇ ಸಮನ ಎಲ್ಲ ಫ್ರೈ ಆಗುತ್ತೆ. ನೋಡಿ, ಎಲ್ಲ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾಗೋಕ್ಕೆ ಒಂದು ಪ್ಲೇಟ್ಗೆ ಹಾಕಿಟ್ಬಿಡ್ರಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ನೋಡಿ, ಈ ಥರ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ, ಘಮ ಘಮ ಅಂತ ಪರಿಮಳ ಬರ್ತದೆ, ವಾಸನೆ. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಬೇಕು. ಈಗ ನೋಡಿ, 150 ಗ್ರಾಮ್, 150 ಗ್ರಾಮ್, 1/4 kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಮತ್ತು ಬೆಳ್ಳುಳ್ಳಿ ಒಂದು 4 ಗಡ್ಡೆ ಬಿಡಿಸಿಟ್ಕೊಂಡಿದ್ದು, ಆಪ್ಷನ್ನು, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಇದೆರಡು ಮಿಕ್ಸಿಗೆ ಹಾಕ್ಬಿಟ್ಟು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬೇಕು. ಈಗ ಮಾಡ್ಕೋಣ. ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬೇಕು. ಮೆಣಸಿನ್ಕಾಯಿ ಘಾಟು. ಈಗ ಮಾವಿನಕಾಯಿ ನುಗ್ಗೆಕಾಯಿ ಹಾಕಿದ್ರಲ್ಲ, ಅದ್ರಾಗೆ ಹಾಕೋಣ. ಅಷ್ಟೂ ಹಾಕ್ಕೊಳ್ಳಿ.
ಹೀಗೆ 3 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ರಸ ಹಾಕಬೇಕು ನೋಡಿ. ಈ ಗಾತ್ರದ ನಿಂಬೆಹಣ್ಣು 3 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಇಲ್ಲಾಂದರೆ ವಿನಿಗರ್ ಹಾಕಿ ಒಂದು 4-5 ಸ್ಪೂನು. ನಾನು ನಿಂಬೆಹಣ್ಣೆ ಹಾಕ್ತಾಯಿದ್ದೀನಿ. ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದು ರಸ ತೊಗೊಬೇಕು. ರಸ ತಗೊಂಡು ನಿಂಬೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ ನೋಡಿ. ಪುಡಿ ಮಾಡ್ಕೊಂಡಿದ್ದೀನಿ, ತಣ್ಣಗಾಗಿತ್ತು, ಪುಡಿ ಮಾಡಿದ್ದೀನಿ. ಈಗ ಇದ್ರಾಗೆ ಮಾವಿನಕಾಯಿ, ನುಗ್ಗೆಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ ತರಿ ತರಿಯಾಗಿ ಮಾಡಿ. ಈಗ ಇದ್ರಿಗೆ ಇದು ಮಾಡ್ಕೊಬೇಕು. ಈಗ ಎಣ್ಣೆ ಸ್ವಲ್ಪ ಕಾಯಕ್ಕೆ ಇಟ್ಕೊಬೇಕು. ನೋಡಿರಿ, ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 1/4 kg ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಿಸಿ ಮಾಡ್ಕೊಬೇಕು. ಎಣ್ಣೆ ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ ನೋಡಿ. ಇದ್ರಿಗೆ ಈಗ ಅರಿಶಿನ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ದೊಡ್ಡ ಸ್ಪೂನೇ ಹಾಕ್ತಾಯಿದ್ದೀನಿ ಅರಿಶಿನ. ರುಚಿಗೆ ತಕ್ಕ ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನಾನೊಂದು 5-6 ಸ್ಪೂನೇ ಹಾಕ್ತಾಯಿದ್ದೀನಿ. ಅದು ಟೇಸ್ಟ್ ನೋಡಿ ಮತ್ತೆ ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪಿಲ್ಲ ಅಂದರೆ ಪುಡಿ ಉಪ್ಪೇ ಹಾಕ್ಕೊಳ್ಳಿ. ಮತ್ತು ಚಿಲ್ಲಿ ಪೌಡರು, ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀವಿ, ಇದು ಸ್ವಲ್ಪ ಟೇಸ್ಟಿಗೆ. ಇದು ಒಂದು 4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈ ಮಸಾಲೆ ಪೌಡ್ರು ಪುಡಿ ಮಾಡ್ಕೊಂಡಿದ್ರಲ್ಲ, ಅದು ಹಾಕ್ಕೊತಾ ಇದ್ದೀನಿ. ಮಸಾಲೆ ಪುಡಿದೆ ಎಲ್ಲ ಹಾಕ್ಕೊತೀನಿ ನೋಡಿ. ಹಿಂಗೆ ಹಾಕ್ಕೊತಾ ಇದ್ದೀನಿ, ಒಂದು ದೊಡ್ಡ ಸ್ಪೂನು ಹಿಂಗು. ದೊಡ್ಡ ಸ್ಪೂನ್ ಹಿಂಗೆ ಹಾಕ್ಕೊಂಡಿದ್ದೀನಿ.
ಬೆಲ್ಲ 2 ಸ್ಪೂನ್ ಬೆಲ್ಲ ಹಾಕ್ಕೊತ ಇದ್ದೀನಿ. ಟೇಸ್ಟ್ ಬ್ಯಾಲೆನ್ಸ್ ಮಾಡುತ್ತೆ ಇದು. ಮತ್ತು ನಿಂಬೆಹಣ್ಣು 3 ನಿಂಬೆಹಣ್ಣು ರಸ. ನಿಂಬೆಹಣ್ಣು ಇಲ್ಲಾಂದರೆ ವಿನಿಗರನ್ನು ಹಾಕ್ಕೊಳ್ಳಿ. ನಾನು ನಿಂಬೆಹಣ್ಣು ರಸನೇ ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಕಾಂದಿದೆ. ನಾನು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಯಾವುದು ಯೂಸ್ ಮಾಡಿದ್ರೆ ಅದು ಯೂಸ್ ಹಾಕ್ಕೊಳ್ಳಿ. ನಾನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ. ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಪೌಡ್ರ್ ಮೇಲೆಲ್ಲ ಹಾಕಬೇಕು. ನಿಧಾನಕ್ಕೆ ಹಾಕ್ಕೊಳ್ಳಿ, ಬಿಸಿ ಇರುತ್ತೆ. ಎಲ್ಲ ಹಾಕಿದ್ದೀನಿ. ಎಲ್ಲ ಫುಲ್ ಮಿಕ್ಸ್ ಮಾಡಬೇಕು. ತುಂಬ ಇದೆ, ನಿಧಾನಕ್ಕೆ ಮಿಕ್ಸ್ ಮಾಡಿ. ಬಿಸಿ ಬೇರೆ ಇದೆ, ಬಿಸಿ ಎಣ್ಣೆ ಹಾಕಿದ್ದೀವಲ್ಲ. ಹಾಗೆ ನಂಗೆ ಇದು ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡದಕ್ಕೆ ಹಾಕ್ಕೊತೀನಿ. ಈಗ ಸ್ವಲ್ಪ ಮಾವಿನಕಾಯಿ ಹಾಕಿ ಮಿಕ್ಸ್ ಮಾಡೋಣ. ದೊಡ್ಡದಕ್ಕೆ ಹಾಕ್ಕೊಂಬಿಟ್ಟಿದ್ದೀನಿ, ಆಗಲೇ ಚಿಕ್ಕದು ಮಾಡ್ಕೊಂಬಿಟ್ಟೆ, ಅದು ಮಿಕ್ಸ್ ಮಾಡೋಕ್ಕಾಗಲಿಲ್ಲ. ಇದರಲ್ಲಿ ಎಣ್ಣೆ ಮಸಾಲೆ ಎಲ್ಲ ಇದೆಯಲ್ಲ, ಅದಕ್ಕೆ ನಿಧಾನ ಮಿಕ್ಸ್ ಮಾಡ್ಕೊಂಡು ಎಲ್ಲ ಫುಲ್ ಮಿಕ್ಸ್ ಆಗಬೇಕು. ಎಲ್ಲ ಒಂದಕ್ಕೊಂದು ಹೊಂದ್ಕೊಬೇಕು.
ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಎಲ್ಲ ಮಿಕ್ಸ್ ಆಗಿದೆ. ಇದು ಇನ್ನು ಸ್ವಲ್ಪ ಎಣ್ಣೆ ಬೇಕು, ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಇನ್ನೊಂದು 100 ಗ್ರಾಮ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದ್ರೆ ತುಂಬ ದಿವಸ ಇರುತ್ತೆ, ಚೆನ್ನಾಗೇ ಇರುತ್ತೆ. ಬಿಸಿ ಇದೆ. ಇದು ಹೊರಗಡೆ ಆಚೆನೇ ಇಟ್ಕೊಂಡ್ರೆ 15 ದಿವಸ ಹೊರಗಡೆನೇ ಇಟ್ಕೊಂಡು ತಿನ್ಬೋದು. 15 ದಿವಸ ತಿಂಗಳು ಇಟ್ಕೊಬೋದು, ಏನೂ ಆಗಲ್ಲ. ಫ್ರಿಜ್ಜಲ್ಲಿ ಗಾಜಿನ ಡಬ್ಬಕ್ಕೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವರ್ಷ ತಿನ್ಬೋದು. ಯಾವಾಗಲೆಲ್ಲ ಚಪಾತಿ ರೊಟ್ಟಿಗೆ, ಬಿಸಿ ಬಿಸಿ ಅನ್ನ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಈ ಮಸಾಲೆಯಲ್ಲಿ ನೆನಿಬೇಕು, ನೆಂದಷ್ಟು ಚೆನ್ನಾಗಿರ್ತದೆ. ಒಂದು ದಿವಸ ಹಾಕ್ಬಿಟ್ಟು ಇದೆಲ್ಲ ಮಿಕ್ಸ್ ಮಾಡಿ ಒಂದು ದಿವಸ ಇದರಲ್ಲೇ ಬಿಟ್ಬಿಡಿ, ಫುಲ್ ನೆನೀತದೆ. ನೆಕ್ಸ್ಟ್ ಡೇಗೆ ಗಾಜಿನ ಬಟ್ಲು, ಪಿಂಗಾಣಿ ಜಾರ್ಗೂ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿರ್ತದಲ್ಲ, ಅದು ನೆಕ್ಸ್ಟ್ ಡೇ ಪಿಂಗಾಣಿ ಇದ್ರಾಗ ಹಾಕ್ಕೊಳ್ಳಿ, ಜಾರ್ಗನ್ ಪಿಂಗಾಣಿ ಜಾರ್ಗನ್ ಹಾಕ್ಕೊಳ್ಳಿ, ಗಾಜಿನ ಡಬ್ಬಕ್ಕನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಪಿಂಗಾಣಿ ತಂದಿದ್ದೀನಿ, ಪಿಂಗಾಣಿಗೆ ಹಾಕ್ಕೊತೀನಿ. ಪಿಂಗಾಣಿಗೆ ಹಾಕ್ಕೊಂಡು ಇಟ್ಕೊತೀನಿ. ಹೊರಗಡೆ ಒಂದು, ಒಳಗಡೆ ಒಂದು, ಫ್ರಿಜ್ಜಿಗೊಂದು ಇಟ್ಕೊತೀನಿ, ಹೊರಗಡೆನೇ ಒಂದು ಇಟ್ಕೊತೀನಿ, ಖಾಲಿ ಆಗುತ್ತೆ. ಪಿಂಗಾಣಿಗೆ ಹಾಕ್ಕೊಂಡ್ರೆ ಇಲ್ಲೊಂದು ಬಟ್ಟೆ ಕಟ್ಬಿಡಿ, ಬಟ್ಟೆ ಕಟ್ಬಿಟ್ಟು ಆಮೇಲೆ ಇದು ಕ್ಲೋಸ್ ಮಾಡಿ. ಇಲ್ಲಾಂದರೆ ಹಂಗೆ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ಲೂಸ್ ಆಗಿರುತ್ತಲ್ಲ, ಏನೇನೋ ಹೋಗೋದು ಚಾನ್ಸಸ್ ಇರುತ್ತೆ. ಅದರಿಂದ ತೆಳ್ಳಗಿರೋ ಬಟ್ಟೆ ಕಟ್ಬಿಡಿ, ಕಟ್ಬಿಟ್ಟು ಕ್ಲೋಸ್ ಮಾಡಿ. ಹೊರಗಡೆ ಇರೋದು ದಿನ ಮಿಕ್ಸ್ ಮಾಡಿ, ಅಂದರೆ ತ್ಯಾವ ಇರೋದು ಇಡಬೇಡಿ ಮಿಕ್ಸ್ ಮಾಡೋಕ್ಕೆ. ಮತ್ತು ವುಡ್ಡಿಂದ ಇಟ್ಟು ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಹಂಗೆ ಕ್ಲೋಸ್ ಮಾಡಿ, ಚೆನ್ನಾಗಿರುತ್ತೆ. ಇದು ಹಿಂಗೆ ಇರುತ್ತೆ. ಇದು ಇದ್ರ ಮೇಲೆ ಫುಲ್ಲು ಒಂದು ಕ್ಲಾತ್ ಕಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ. ಒನ್ ಡೇ ಇದರಲ್ಲೇ ಇದ್ಬಿಟ್ರೆ ಚೆನ್ನಾಗಿ ಇದಾಗುತ್ತೆ. ನೆಕ್ಸ್ಟ್ ಡೇಗೆ ಜಾರ್ಗೆ ಹಾಕ್ಕೊತೀನಿ. ಹಂಗೂ ಟೇಸ್ಟ್ ನೋಡಿ, ಉಪ್ಪು ಖಾರ ಹಾಕ್ಕೊಳ್ಳಿ. ಕಲ್ಲುಪ್ಪಲ್ವ, ಕರಗಬೇಕು. ನಾನೇನು ಟೇಸ್ಟ್ ನೋಡಿಲ್ಲ ಇನ್ನೂ. ಈಗ ಒಂಚೂರು ಟೇಸ್ಟ್ ನೋಡ್ತೀನಿ ಉಪ್ಪು ಖಾರ.
ನೋಡಿ, ಎಲ್ಲ ರೆಡಿ ಇದೆ. ಇನ್ನೇನಿದ್ರು ನಮಗೆ ಜಾರ್ಗೆ ಹಾಕ್ಕೊಳ್ಬೇಕು. ಜಾರ್ಗೆ ಹಾಕ್ಬಿಟ್ಟು ಇಲ್ಲ ಒಂದು ಗಾಜಿನ ಡಬ್ಬ ಹಾಕೊಳ್ಳಿ. ಗಾಳಿ ಆಡ್ದಿರೋ ಗಾಜಿನ ಡಬ್ಬಕ್ಕೆ ಹಾಕ್ಕೊಂಡು ಇದು ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ನೀವು ಇನ್ನು ಯಾವ ಥರ ಮಾಡ್ತೀರ ನಂಗೆ ಕಮೆಂಟ್ ಮಾಡಿ, ನಾನು ಆ ಥರ ಟ್ರೈ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್, thanks.